2025ರ ಒಂದು ಗುರುವಾರದ ರಾತ್ರಿ ಬಿಹಾರದ ಪಾಟ್ನಾದ ಶಾಂತ ರಸ್ತೆಯೊಂದರಲ್ಲಿ ಜನಸಂದಣಿ ಕಡಿಮೆಯಾದ, ಬೀದಿ ದೀಪಗಳು ಮಂಗಿರುವ ಒಂದು ದಾರಿ. ಮೇಜರ್ ವಿಕ್ರಮ್ ಸಿಂಗ್ ಎಂಬ ಸೇನಾ ಅಧಿಕಾರಿ ಸರ್ಕಾರಿ ಜೀಪ್ ಚಲಾಯಿಸುತ್ತಿದ್ದಾರೆ. ಅವರು ಪಾಟ್ನಾದ ಸಮೀಪದ ಸೇನಾ ಶಿಬಿರದಿಂದ ಸಭೆಯೊಂದನ್ನು ಮುಗಿಸಿ ಮನೆಗೆ ಮರಳುತ್ತಿದ್ದಾರೆ. ಮೇಜರ್ ವಿಕ್ರಮ್ 20 ವರ್ಷಗಳ ಸೇನಾ ಸೇವೆಯನ್ನು ಹೊಂದಿರುವ, ಎರಡು ವಿದೇಶಿ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ, ಶೌರ್ಯ ಮತ್ತು ಶಾಂತಿಯನ್ನು ಸಮಾನವಾಗಿ ಸಾಧಿಸಿದ ವ್ಯಕ್ತಿ. ಜೀಪಿನ ಟೈರ್ಗಳು ರಸ್ತೆಯ ಮೇಲೆ ನಿಧಾನವಾಗಿ ಓಡುವ ಶಬ್ದದೊಂದಿಗೆ ಅವರು ಶಾಂತವಾಗಿ ವಾಹನ ಚಲಾಯಿಸುತ್ತಿದ್ದಾರೆ. ಯಾವುದೇ ಕಾನೂನು ಉಲ್ಲಂಘನೆ ಮಾಡಿಲ್ಲ, ವೇಗವನ್ನು ಹೆಚ್ಚಿಸಿಲ್ಲ, ಎಲ್ಲವೂ ಕಾನೂನಿಗೆ ಅನುಗುಣವಾಗಿದೆ. ಆದರೆ ರಸ್ತೆಯ ಒಂದು ತಿರುವಿನಲ್ಲಿ ಪೊಲೀಸ್ ಜೀಪ್ ಒಂದು ನಿಂತಿದೆ. ಸಬ್ ಇನ್ಸ್ಪೆಕ್ಟರ್ ರಾಜೇಶ್ ಕುಮಾರ್ 15 ವರ್ಷಗಳ ಪೊಲೀಸ್ ಸೇವೆಯನ್ನು ಹೊಂದಿರುವ, ಅಧಿಕಾರದ ದುರಾಸೆಯಲ್ಲಿ ಮುಳುಗಿರುವ ವ್ಯಕ್ತಿ. ರಾತ್ರಿಯ ತಪಾಸಣೆಯ ಸಂದರ್ಭದಲ್ಲಿ ಕೈಯಲ್ಲಿ ಚಹಾವೊಂದನ್ನು ಹಿಡಿದುಕೊಂಡು ಮೊಬೈಲ್ನಲ್ಲಿ ಏನೋ ನೋಡುತ್ತಿದ್ದಾನೆ. ವಿಕ್ರಮ್ನ ಜೀಪನ್ನು ಕಂಡ ಕೂಡಲೇ ಅವನ ಕಣ್ಣುಗಳು ಹೊಳೆಯುತ್ತವೆ. ಇದು ಸರ್ಕಾರಿ ವಾಹನವಲ್ಲವೇ, ನೋಡೋಣ ಎಂದು ಹೇಳಿ ಚಹಾವನ್ನು ರಸ್ತೆಗೆ ಎಸೆದು ಪೊಲೀಸ್ ಜೀಪಿನ ಲೈಟ್ ಆನ್ ಮಾಡಿ ಹಿಂಬಾಲಿಸುತ್ತಾನೆ. ವಿಕ್ರಮ್ ಲೈಟ್ ಕಂಡು ಶಾಂತವಾಗಿ ವಾಹನವನ್ನು ಒತ್ತೆಗೆ ನಿಲ್ಲಿಸುತ್ತಾರೆ. ಸೇನಾಧಿಕಾರಿಯ ಶಿಸ್ತಿನೊಂದಿಗೆ ಕೈಗಳನ್ನು ಸ್ಟೀರಿಂಗ್ನ ಮೇಲಿಟ್ಟು ಶಾಂತವಾಗಿ ಕುಳಿತಿರುತ್ತಾರೆ. ರಾಜೇಶ್ ಟಾರ್ಚ್ ಒಂದನ್ನು ಹಿಡಿದುಕೊಂಡು ದೊಡ್ಡ ಗಾಂಭೀರ್ಯದಿಂದ ಸಮೀಪಕ್ಕೆ ಬರುತ್ತಾನೆ. ಲೈಸೆನ್ಸ್ ಮತ್ತು ವಾಹನದ ಕಾಗದಪತ್ರಗಳನ್ನು ತೆಗೆ ಎಂದು ಕೂಗುತ್ತಾನೆ. ವಿಕ್ರಮ್ ಶಾಂತವಾಗಿ ಕೇಳುತ್ತಾರೆ, ಸರ್, ಏನು ತೊಂದರೆ? ನಾನು ಏನು ತಪ್ಪು ಮಾಡಿದ್ದೇನೆ? ರಾಜೇಶ್ಗೆ ಈ ಪ್ರಶ್ನೆ ಇಷ್ಟವಾಗುವುದಿಲ್ಲ. ನಿನ್ನಿಂದ ಪ್ರಶ್ನೆ ಕೇಳಲು ಹೇಳಿದೆಯೇ? ಲೈಸೆನ್ಸ್ ತೆಗೆ ಎಂದು ಕಿರುಗುತ್ತಾನೆ. ವಿಕ್ರಮ್ ಸ್ಮಿತದೊಂದಿಗೆ, ಸರ್, ನಾನು ಸೇನಾಧಿಕಾರಿಯಾಗಿದ್ದೇನೆ, ಇದು ಸರ್ಕಾರಿ ವಾಹನ ಎಂದು ಹೇಳಿ ನಿಧಾನವಾಗಿ ಲೈಸೆನ್ಸ್ ಮತ್ತು ಕಾಗದ ಪತ್ರಗಳನ್ನು ತೆಗೆಯುತ್ತಾರೆ. ರಾಜೇಶ್ ಇದನ್ನು ಕೇಳಿ ಜೋರಾಗಿ ನಗುತ್ತಾನೆ. ಸೇನಾಧಿಕಾರಿಯೇ, ಇಲ್ಲಿ ನಾನೇ ಕಾನೂನು ಎಂದು ಹೇಳಿ ವಿಕ್ರಂಗೆ ವಾಹನದಿಂದ ಇಳಿಯಲು ಹೇಳುತ್ತಾನೆ. ವಿಕ್ರಮ್ ಶಾಂತವಾಗಿ ಇಳಿದು, ಸರ್, ಇಳಿಯುವುದಕ್ಕೆ ಕಾರಣವೇನು? ನಾನು ಏನು ತಪ್ಪು ಮಾಡಿದ್ದೇನೆ ಎಂದು ಮತ್ತೊಮ್ಮೆ ಕೇಳುತ್ತಾರೆ. ಇದರಿಂದ ರಾಜೇಶ್ನ ಕೋಪ ಇನ್ನಷ್ಟು ಹೆಚ್ಚಾಗುತ್ತದೆ. ನಿನ್ನ ಈ ದರ್ಪವನ್ನು ಅಲ್ಲಿಯೇ ಇಟ್ಟುಕೋ ಎಂದು ಹೇಳಿ ವಿಕ್ರಮ್ನ ಎದೆಗೆ ತಳ್ಳುತ್ತಾನೆ. ವಿಕ್ರಮ್ ಸೇನಾಧಿಕಾರಿಯ ಶಿಸ್ತಿನೊಂದಿಗೆ ಹಿಂದಕ್ಕೆ ಸರಿಯುತ್ತಾರೆ, ಆದರೆ ಏನನ್ನೂ ಹೇಳುವುದಿಲ್ಲ. ರಾಜೇಶ್ ಈ ದುರಾಸೆಯ ಉನ್ಮಾದದಲ್ಲಿ ವಿಕ್ರಮ್ನ ಕಾಲರ್ ಹಿಡಿದು, ನಿನ್ನನ್ನು ಸರಿಪಡಿಸುತ್ತೇನೆ ಎಂದು ಹೇಳಿ ಒಂದು ಹೊಡೆತ ಕೊಡುತ್ತಾನೆ.
ವಿಕ್ರಮ್ ನೋವನ್ನು ತಡೆದುಕೊಂಡು, ಸರ್, ಇದು ತಪ್ಪು ಎಂದು ಮಾತ್ರ ಹೇಳುತ್ತಾರೆ. ಆದರೆ ರಾಜೇಶ್ ಇತರ ಇಬ್ಬರು ಪೊಲೀಸರನ್ನು ಕರೆದು ವಿಕ್ರಮ್ನನ್ನು ಹೊಡೆಯಲು ಶುರು ಮಾಡುತ್ತಾನೆ. ರಸ್ತೆಯಲ್ಲಿ ಯಾರೂ ಕಾಣದಂತೆ ಮೂವರು ಪೊಲೀಸರು ಒಬ್ಬ ಸೇನಾಧಿಕಾರಿಯನ್ನು ಹೊಡೆಯುತ್ತಾರೆ. ಕೊನೆಗೆ ವಿಕ್ರಂಗೆ ಕೈಕೋಳ ಹಾಕಿ ನಿನ್ನನ್ನು ಜೈಲಿಗೆ ಹಾಕುತ್ತೇನೆ ಎಂದು ಹೇಳಿ ಪೊಲೀಸ್ ಠಾಣೆಗೆ ಕರೆದೊಯ್ಯುತ್ತಾರೆ. ಠಾಣೆಯಲ್ಲಿ ವಿಕ್ರಮ್ನನ್ನು ಒಂದು ಕತ್ತಲ ಕೋಣೆಯಲ್ಲಿ ಬಂಧಿಸಲಾಗುತ್ತದೆ. ನಿನ್ನ ಸೇನಾ ಗಾಂಭೀರ್ಯವನ್ನು ಇಲ್ಲಿ ಕೊನೆಗೊಳಿಸುತ್ತೇವೆ ಎಂದು ಹೇಳಿ ರಾಜೇಶ್ ಹೋಗುತ್ತಾನೆ. ವಿಕ್ರಮ್ ನೋವಿನೊಂದಿಗೆ ಬಂಧನ ಕೋಣೆಯಲ್ಲಿ ಕುಳಿತಿರುತ್ತಾರೆ. ಆದರೆ ಸೇನಾಧಿಕಾರಿಯ ಧೈರ್ಯ ಅವರ ಕಣ್ಣುಗಳಲ್ಲಿ ಮಿಂಚುತ್ತದೆ. ಅವರು ಮನಸ್ಸಿನಲ್ಲಿ ಯೋಚಿಸುತ್ತಾರೆ, ಇದು ಇಲ್ಲಿ ಕೊನೆಗೊಳ್ಳುವುದಿಲ್ಲ, ನ್ಯಾಯ ಸಿಗುತ್ತದೆ. ಇದೇ ಸಮಯದಲ್ಲಿ ವಿಕ್ರಮ್ನ ಶಿಬಿರದಲ್ಲಿ ಅವರ ಸಹಪಾಠಿಗಳಿಗೆ ಏನೋ ತಪ್ಪಾಗಿದೆ ಎಂದು ತಿಳಿಯುತ್ತದೆ. ವಿಕ್ರಮ್ ರಾತ್ರಿಯ ವೇಳೆಗೆ ಮನೆಗೆ ತಲುಪಿಲ್ಲ ಎಂಬ ಮಾಹಿತಿ ಅವರಿಗೆ ಸಿಗುತ್ತದೆ. ಶಿಬಿರದ ಲೆಫ್ಟಿನೆಂಟ್ ರಾಹುಲ್ ಶರ್ಮಾ, ವಿಕ್ರಮ್ನ ಆತ್ಮೀಯ ಸ್ನೇಹಿತ, ತಕ್ಷಣ ತನಿಖೆ ಆರಂಭಿಸುತ್ತಾನೆ. ನಮ್ಮ ಮೇಜರ್ ವಿಕ್ರಮ್ ಎಲ್ಲಿದ್ದಾರೆ, ಅವರನ್ನು ಕಾಣದೆ ಗಂಟೆಗಳಾಗಿವೆ ಎಂದು ಹೇಳಿ ರಾಹುಲ್ ತಂಡವನ್ನು ಸಿದ್ಧಪಡಿಸುತ್ತಾನೆ. ಅವರು ಪಾಟ್ನಾದ ಪೊಲೀಸ್ ಠಾಣೆಗಳಲ್ಲಿ ತನಿಖೆ ಆರಂಭಿಸುತ್ತಾರೆ. ಕೊನೆಗೆ ಒಂದು ಠಾಣೆಯಿಂದ ಮಾಹಿತಿ ಸಿಗುತ್ತದೆ, ವಿಕ್ರಮ್ ಬಂಧನ ಕೋಣೆಯಲ್ಲಿದ್ದಾರೆ. ಇದರೊಂದಿಗೆ ಸೈನಿಕರು ಒಟ್ಟಾಗಿ ಒಂದು ದೊಡ್ಡ ಕಾರ್ಯಾಚರಣೆ ಆರಂಭಿಸುತ್ತಾರೆ. Lieutenant Rahul, captain Anil Kumar, sergeant Shivaprasad ಎಲ್ಲರೂ ಒಟ್ಟಿಗೆ 20ಕ್ಕೂ ಹೆಚ್ಚು ಸೈನಿಕರು ಸಮವಸ್ತ್ರದಲ್ಲಿ ಶಿಸ್ತಿನೊಂದಿಗೆ ಪಾಟ್ನಾದ ಆ ಪೊಲೀಸ್ ಠಾಣೆಗೆ ಮೆರವಣಿಗೆ ನಡೆಸುತ್ತಾರೆ. ಈ ದೃಶ್ಯವನ್ನು ನೋಡಲೇ ಒಂದು ಭವ್ಯವಾದ ಅನುಭವ. ಸೈನಿಕರು ಒಂದೇ ಸಾಲಿನಲ್ಲಿ ಕಾಲುಗಳನ್ನು ಒಂದೇ ಲಯದಲ್ಲಿ ಎತ್ತಿಡುತ್ತಾ ಠಾಣೆಯ ಅಂಗಣಕ್ಕೆ ತಲುಪುತ್ತಾರೆ. ಸ್ಥಳೀಯರು ಇದೇನು ನಡೆಯುತ್ತಿದೆ ಎಂದು ದಿಗಿಲಾಗಿ ನೋಡುತ್ತಾರೆ. ಠಾಣೆಯ ಪೊಲೀಸರು ಇಷ್ಟೊಂದು ಸೈನಿಕರನ್ನು ಕಂಡು ದಿಗಿಲಾಗುತ್ತಾರೆ. ರಾಹುಲ್ ಮುಂಚೂಣಿಯಲ್ಲಿ ನಿಂತು ಗಟ್ಟಿಯಾದ ಧ್ವನಿಯಲ್ಲಿ ಕೂಗುತ್ತಾನೆ, ಮೇಜರ್ ವಿಕ್ರಮ್ ಸಿಂಗ್ರನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಅವರಿಗೆ ಆಗಿರುವುದು ಅನ್ಯಾಯ. ಠಾಣೆಯ ಎಸ್ಐ ರಾಜೇಶ್ ಮೊದಲಿಗೆ ಗಾಂಭೀರ್ಯ ತೋರಿಸಲು ಪ್ರಯತ್ನಿಸುತ್ತಾನೆ. ನಿನ್ನ ಮೇಜರ್ ಆಗಲಿ ಯಾರೇ ಆಗಲಿ ಇಲ್ಲಿ ನಾವೇ ಕಾನೂನು ಎಂದು ಹೇಳುತ್ತಾನೆ. ಆದರೆ ಸೈನಿಕರು ಒಂದು ಕ್ಷಣವೂ ಹಿಂದೆ ಸರಿಯುವುದಿಲ್ಲ. ಕ್ಯಾಪ್ಟನ್ ಅನಿಲ್ ಫೋನ್ ತೆಗೆದುಕೊಂಡು, ನಿನ್ನ ಈ ಗರ್ವವನ್ನು ನಾವು ಕೋರ್ಟ್ಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿ ವಕೀಲನೊಬ್ಬನಿಗೆ ಕರೆ ಮಾಡುತ್ತಾನೆ. ಸೈನಿಕರು ಅಲ್ಲಿಂದ ಹಿಂದೆ ಸರಿಯದೆ ಒಂದು ಶಕ್ತಿಯುತ ಪ್ರತಿಭಟನೆ ಆರಂಭಿಸುತ್ತಾರೆ. ಅವರು ಠಾಣೆಯ ಮುಂಭಾಗದಲ್ಲಿ ಶಿಸ್ತಿನೊಂದಿಗೆ ನ್ಯಾಯ ಬೇಕು, ಮೇಜರ್ ವಿಕ್ರಮ್ಗೆ ನ್ಯಾಯ ಎಂದು ಘೋಷಣೆ ಕೂಗುತ್ತಾರೆ. ಸ್ಥಳೀಯರು ಈ ಭವ್ಯ ದೃಶ್ಯಕ್ಕೆ ಸಾಕ್ಷಿಯಾಗಲು ಫೋನ್ನಲ್ಲಿ ವಿಡಿಯೋ ತೆಗೆಯಲು ಶುರು ಮಾಡುತ್ತಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪಾಟ್ನಾದಲ್ಲಿ ಸೈನಿಕರು ಪೊಲೀಸರ ವಿರುದ್ಧ ಎಂಬ ಸುದ್ದಿ ವೈರಲ್ ಆಗುತ್ತದೆ. ಆ ಒಂದೇ ರಾತ್ರಿಯಲ್ಲಿ ಸೈನಿಕರ ಧೈರ್ಯವನ್ನು ಎಲ್ಲರೂ ಮಾತನಾಡಲು ಶುರು ಮಾಡುತ್ತಾರೆ. ಇದೇ ಸಮಯದಲ್ಲಿ ವಿಕ್ರಮ್ನನ್ನು ಬಂಧನ ಕೋಣೆಯಿಂದ ಬಿಡುಗಡೆಗೊಳಿಸಲು ಸೈನಿಕರು ಕಾನೂನು ಕ್ರಮಗಳನ್ನು ಆರಂಭಿಸುತ್ತಾರೆ. ಖ್ಯಾತ ವಕೀಲರಾದ ಅಡ್ವಾ ಪ್ರಕಾಶ್ ರಾಯ್ ಈ ಪ್ರಕರಣವನ್ನು ತೆಗೆದುಕೊಳ್ಳುತ್ತಾರೆ. ಸೈನಿಕರು ವಿಕ್ರಮ್ನ ದೇಹದ ಮೇಲಿನ ಹೊಡೆತದ ಗುರುತುಗಳ ಫೋಟೋ ತೆಗೆದು ವೈದ್ಯಕೀಯ ವರದಿಯನ್ನು ಸಿದ್ಧಪಡಿಸುತ್ತಾರೆ. ಸ್ಥಳೀಯರೊಬ್ಬರು ಹೊಡೆತದ ದೃಶ್ಯವನ್ನು ಫೋನ್ನಲ್ಲಿ ಸೆರೆಹಿಡಿದ ವಿಡಿಯೋವನ್ನು ವಕೀಲರಿಗೆ ಕೊಡುತ್ತಾರೆ. ಇದು ಕೋರ್ಟ್ನಲ್ಲಿ ಸಾಕ್ಷಿಯಾಗುತ್ತದೆ ಎಂದು ಹೇಳಿ ಪ್ರಕಾಶ್ ರಾಯ್, ಎಸ್ಐ ರಾಜೇಶ್ ಮತ್ತು ಇತರ ಪೊಲೀಸರ ವಿರುದ್ಧ ಕೇಸ್ ದಾಖಲಿಸುತ್ತಾರೆ. ಕೋರ್ಟ್ನಲ್ಲಿ ಪ್ರಕರಣ ಆರಂಭವಾಗುತ್ತದೆ. ಸೈನಿಕರು ಸಮವಸ್ತ್ರದಲ್ಲಿ ಮೇಜರ್ ವಿಕ್ರಂಗೆ ಬೆಂಬಲವಾಗಿ ದೊಡ್ಡ ತಂಡವೊಂದರೊಂದಿಗೆ ಕೋರ್ಟ್ಗೆ ಆಗಮಿಸುತ್ತಾರೆ. ಈ ದೃಶ್ಯವನ್ನು ನೋಡಲೇ ಒಂದು ಭವ್ಯ ಅನುಭವ. ಕೋರ್ಟ್ ಅಂಗಣದಲ್ಲಿ ಸೈನಿಕರು ನ್ಯಾಯ ಬೇಕು ಎಂದು ಒಗ್ಗಟ್ಟಿನಿಂದ ಕೂಗುತ್ತಾರೆ. ವಿಕ್ರಮ್ ಹೊಡೆತದ ಗುರುತುಗಳೊಂದಿಗೆ ಕೋರ್ಟ್ನಲ್ಲಿ ಶಾಂತವಾಗಿ ಎಲ್ಲವನ್ನೂ ವಿವರಿಸುತ್ತಾರೆ. ನಾನು ಸೇನಾಧಿಕಾರಿಯಾಗಿದ್ದೇನೆ, ನಾನು ನನ್ನ ದೇಶಕ್ಕಾಗಿ ಹೋರಾಡಿದ್ದೇನೆ. ಆದರೆ ಇಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯು ನನ್ನನ್ನು ಅಪರಾಧಿಯಂತೆ ಹೊಡೆದಿದ್ದಾನೆ ಎಂದು ಅವರು ಹೇಳುವಾಗ ಕೋರ್ಟ್ನಲ್ಲಿ ಸನ್ನಾಟವಾಗುತ್ತದೆ. ವಕೀಲ ಪ್ರಕಾಶ್ ರಾಯ್ ವಿಡಿಯೋ ಸಾಕ್ಷಿಯನ್ನು ಕೋರ್ಟ್ನಲ್ಲಿ ತೋರಿಸುತ್ತಾರೆ. ಹೊಡೆತದ ದೃಶ್ಯಗಳನ್ನು ಕಂಡು ನ್ಯಾಯಾಧೀಶರು ಮತ್ತು ಜನರು ದಿಗಿಲಾಗುತ್ತಾರೆ. ರಾಜೇಶ್ ಕೋರ್ಟ್ನಲ್ಲಿ ನಾನು ನನ್ನ ಕೆಲಸ ಮಾಡಿದೆ ಎಂದು ವಾದಿಸಲು ಪ್ರಯತ್ನಿಸುತ್ತಾನೆ. ಆದರೆ ಸೈನಿಕರ ಒಗ್ಗಟ್ಟಿನ ಶಕ್ತಿ, ವಿಡಿಯೋ ಸಾಕ್ಷಿ, ವೈದ್ಯಕೀಯ ವರದಿ ಇವೆಲ್ಲವೂ ಅವನ ವಾದವನ್ನು ಒಡೆಯುತ್ತವೆ. ಕೊನೆಗೆ ಕೋರ್ಟ್ನ ತೀರ್ಪು ಬರುತ್ತದೆ. ಎಸ್ಐ ರಾಜೇಶ್ ಕುಮಾರ್ ಮತ್ತು ಇತರ ಇಬ್ಬರು ಪೊಲೀಸರು ಮೇಜರ್ ವಿಕ್ರಮ್ ಸಿಂಗ್ರನ್ನು ಅನ್ಯಾಯವಾಗಿ ಹೊಡೆದಿದ್ದಕ್ಕೆ ಮತ್ತು ಜೈಲಿಗೆ ಹಾಕಿದ್ದಕ್ಕೆ ತಪ್ಪಿತಸ್ಥರು ಎಂದು ನ್ಯಾಯಾಧೀಶರು ಘೋಷಿಸುತ್ತಾರೆ. ರಾಜೇಶ್ಗೆ 3 ವರ್ಷ ಜೈಲು ಶಿಕ್ಷೆ ಮತ್ತು 50,000 ರೂಪಾಯಿ ದಂಡ ವಿಧಿಸಲಾಗುತ್ತದೆ. ಇತರ ಪೊಲೀಸರಿಗೆ 1 ವರ್ಷ ಶಿಕ್ಷೆ. ಕೋರ್ಟ್ ಅಂಗಣದಲ್ಲಿ ಸೈನಿಕರು ಜೈ ಹಿಂದ್ ಎಂದು ಕೂಗಿ ವಿಜಯವನ್ನು ಆಚರಿಸುತ್ತಾರೆ. ಸ್ಥಳೀಯರು ಇದು ನಮ್ಮ ಸೇನೆ ಎಂದು ಚಪ್ಪಾಳೆ ತಟ್ಟುತ್ತಾರೆ. ವಿಕ್ರಮ್ ಕೋರ್ಟ್ನ ಹೊರಗೆ ತಮ್ಮ ಸಹಪಾಠಿಗಳಿಗೆ ಹೇಳುತ್ತಾರೆ, ನಿನ್ನ ಶಕ್ತಿಯು ಸಮವಸ್ತ್ರದಲ್ಲಿಲ್ಲ, ನಿನ್ನ ಧೈರ್ಯದಲ್ಲಿದೆ. ಅನ್ಯಾಯವನ್ನು ಕಂಡಾಗ ಒಗ್ಗಟ್ಟಿನಿಂದ ಹೋರಾಡಬೇಕು. ಸೈನಿಕರು ಒಂದು ಭವ್ಯ ಸಲಾಂ ಕೊಟ್ಟು ವಿಕ್ರಂಗೆ ಗೌರವ ಸೂಚಿಸುತ್ತಾರೆ. ಈ ಘಟನೆ ಬಿಹಾರದಲ್ಲಿ ಮಾತ್ರವಲ್ಲ, ದೇಶಾದ್ಯಂತ ಸುದ್ದಿಯಾಗುತ್ತದೆ. ಸೈನಿಕರು ಪೊಲೀಸರ ಅಧಿಕಾರ ದುರ್ಬಳಕೆಯನ್ನು ಸೋಲಿಸಿದರು ಎಂದು ಪತ್ರಿಕೆಗಳು ಬರೆಯುತ್ತವೆ. ಈ ಕಥೆ ಸೈನಿಕರ ಒಗ್ಗಟ್ಟು ಮತ್ತು ಧೈರ್ಯವನ್ನು ತೋರಿಸುತ್ತದೆ. ಅವರು ಸಾಮಾನ್ಯ ಪೊಲೀಸ್ ಠಾಣೆಯನ್ನು ಕಾನೂನಿನ ಮುಂದೆ ಮಂಡಿಯೂರಿಸಿದರು. ಅನ್ಯಾಯದ ವಿರುದ್ಧ ಅವರು ಒಗ್ಗಟ್ಟಿನಿಂದ ನಿಂತಾಗ ನ್ಯಾಯ ಗೆದ್ದಿತು. ಈ ಕಥೆಯನ್ನು ಎಲ್ಲರಿಗೂ ಹೇಳೋಣ ಅಲ್ಲವೇ? ಏಕೆಂದರೆ ಸೈನಿಕರ ಈ ಭವ್ಯ ಹೋರಾಟ ನಮ್ಮೆಲ್ಲರನ್ನೂ ಪ್ರೇರೇಪಿಸುತ್ತದೆ.